ಇನ್ನು ವೃಷಭ ರಾಶಿ ವಿಶೇಷವಾಗಿ ಶುಕ್ರ ಕೇಂದ್ರದಲ್ಲಿದ್ದಾನೆ, ಗುರು ಕೆಟ್ಟಿದ್ದಾನೆ, ಶನಿ ಲಾಭದಲ್ಲಿದ್ದಾನೆ, ಚಂದ್ರನ ಜೊತೆಲಿದ್ದಾನೆ. It's a most beautiful successful ವಾರ. ಆದರೂ ನಿಮ್ಮ ಎದುರಾಳಿಗಳು ಬಲವಾಗಿದ್ದಾರೆ, ಎದುರಾಳಿಗಳು ಬಲವಾಗಿದ್ದಾರೆ. ಕಲಾ ಮಾಧ್ಯಮದಲ್ಲಿದ್ದೀರಾ, ತುಂಬ ಹೈಟೆಕ್ ಬಿಸ್ನೆಸ್ಸಲ್ಲಿದ್ದೀರಾ, casino, pub, club, wine, liquor, entertainment, theatre, restaurant, hotel, travel, event management, ಬಂಗಾರ, ಬೆಳ್ಳಿ, ಅಲಂಕಾರ, ಒಪ್ಪ, ಓರಣ, ಡಿಸೈನಿಂಗ್, ಫರ್ನಿಚರ್, ಇಂಟೀರಿಯರ್, ಹೈನುಗಾರಿಕೆ, ತೋಟಗಾರಿಕೆ, ನರ್ಸರಿ, ಗಾರ್ಮೆಂಟ್ಸು, ಬಟ್ಟೆ, ಅಲಂಕಾರ, ಬೆಳ್ಳಿಯ ವಸ್ತುಗಳು, ಕರಕುಶಲ ವಸ್ತುಗಳು, ಆ್ಯಂಟಿಕ್ ವಸ್ತುಗಳು, ಮಾಲ್ಸುಗಳು, ಥಿಯೇಟರುಗಳು, ಇಂತಹ ಒಂದು ವೃತ್ತಿ, ಉದ್ಯೋಗ, ವ್ಯವಹಾರ ತೊಡಗಿಸ್ಕೊಂಡಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನು ಕಾಣತಕ್ಕಂಥ ಒಂದು ವಾರ.